ಜೊತೆನೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ದತ್ತಾತ್ರೇಯ ಕೋಲಿ ಸಮಾಜದ ವತಿಯಿಂದ ದತ್ತಾತ್ರೇಯ ರೆಡ್ಡಿ ಮತ್ತು ಅಖಿಲ ಭಾರತ ರಾಜ್ಯ ಸಭೆಯ ಅಧ್ಯಕ್ಷರು, ಎಸ್ ಸಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಂತಪ್ಪ ಸಂಗಾವಿ ಅವರು, ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಲತಾ ರಾಠೋಡ್ ಅವರು, ಸೇವಾದಳದ.
ಹಿಂದುಳಿದ ವರ್ಗದವರು ಮೊಟ್ಟ ಮೊದಲನೇ ಬಾರಿಗೆ ಅವಕಾಶ ಕೊಟ್ಟಿದ್ರಿ. ವೇದಿಕೆ ಮೇಲಿದ್ದಂಥ ಎಲ್ಲ ಮಹಾನುಭಾವರಿಗೆ ಮತ್ತು ತಮ್ಮೆಲ್ಲರಿಗೆ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ನಾನು ಹೇಳ್ತೇನೆ. ನಾನು ಕಾಳಗಿ ತಾಲೂಕದವ, ಆದರೆ ಚಿತ್ತಾಪುರ ಮತಕ್ಷೇತ್ರ. ಜಗದೇವ ಗುತ್ತೇದಾರರು ಕೂಡ ಕಾಳಗಿ ತಾಲೂಕದವರು, ಚಿಂಚೋಳಿ ಮತಕ್ಷೇತ್ರ. ಜಗದೇವ ಗುತ್ತೇದಾರವರ ಬಗ್ಗೆ ಹೇಳಬೇಕಾದ್ರೆ ಏಳು ವರ್ಷಗಳ ಸತತ ಜಿಲ್ಲಾ ಅಧ್ಯಕ್ಷರಾಗಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ರು. ಆಮೇಲೆ ಇನ್ನೂ ಹತ್ತು ಹಲವಾರು ಅಧಿಕಾರಿಗಳನ್ನು ಮತ್ತು ಪಕ್ಷದ ಸಂಘಟನೆ ಕೆಲಸ ಮಾಡಿದಂಥ ವಿಚಾರಗಳು ನಮ್ಮ ಅಲ್ಲಂಪ್ರಭು ಪಾಟೀಲ್ ಹೇಳಿದ್ದಾರೆ. ಏಳು ವರ್ಷದ ಸತತ ಕೆಲಸ ಮಾಡಿ ಪ್ರತಿಯೊಬ್ಬರ ಮನಸ್ಸಿಗೆಲ್ಲು ಏಳು ವರ್ಷಗಳಲ್ಲಿ ಇವತ್ತಿಂತ ಒಂದೇ ಒಂದು ಅವರ ಬಗ್ಗೆ ಎಲ್ಲಿ ಕೆಟ್ಟ ಅಭಿಪ್ರಾಯದ ಮಾತುಗಳು ಬರಲೇ ಇಲ್ಲ. ಅಂಥ ಒಬ್ಬ ಪ್ರಾಮಾಣಿಕವಂತ ರಾಜಕಾರಣಿಗೆ ಇವತ್ತು ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಪಕ್ಷದ ಎಲ್ಲ ಶಾಸಕರು, ಮಂತ್ರಿಗಳು ಕೂಡಿಕೊಂಡು ಒಂದು ನಿರ್ಣಯ ತಗೊಂಡು ಇಂಥ ಉತ್ತಮವಾದ ಅವಕಾಶ ಕೊಟ್ಟು ಅವರ ಸಲುವಾಗಿ ವಿಧಾನಸೌಧದ ಬಾಗಿಲನ್ನು ಏನು ತೆರೆಸಿಕೊಟ್ಟಿದ್ರಲ್ಲ, ಇದು ನಿಜವಾಗಿ ಹಿಂದುಳಿದ ವರ್ಗದವರಿಗೆ ಸಿಲ್ ಸಲ್ಲಿಸ್ತಕ್ಕಂಥ ಅಭಿಮಾನ ಮತ್ತು ಅಭಿನಂದನೆ. ಅದನ್ನು ನೀವು ಉತ್ತಮವಾದ ಕೆಲಸಗಳು ಮಾಡಿದ್ದೀರಿ. ನಮಗೇನಾಗಿತ್ತು, ಎಪ್ಪತ್ತೈದು ವರ್ಷ ಆಗಿ ಸ್ವಾತಂತ್ರ್ಯ ಬಂದರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದವರಿಗೆ ಖಾಲಿ ವೋಟ್ ಬ್ಯಾಂಕ್ ಮಾಡ್ಕೋತಾರಲ್ಲ, ನಮ್ಮ ಜನರಿಗೆ ನಾವು ಕುರ್ಚಿಗಳು ಸಿಗ್ತಾನೆ ಇಲ್ಲ ಅಂತೇಳಿ ನಮಗೊಂದು ಕೊರಗಿತ್ತು. ಅದನ್ನು ನಮಗೇನಾದ್ರೆ ನಿಮ್ಮ ಮಕ್ಕಳಿಗೆ ಅಷ್ಟು ದುಡ್ಡು ಎಲ್ಲಿ ಖರ್ಚು ಮಾಡೋದಂತ ಎಲೆಕ್ಷನ್ ಗೆದ್ದು ಬರ್ಲಕ್ಕೆ ಅಷ್ಟು ದುಡ್ಡು ಎಲ್ಲಿ ನೀವು ಕೊಡಲ್ಲ. ಈಗ ಮೊದಲು ಕೊಡ್ತಿದ್ದೀರಿ, ಈಗ ಕೊಡಲಾಗಿರಿ. ಈಗೆಲ್ಲ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಓಡ್ಲಕತ್ತೀರಿ, ನಮಗಾಗಲ್ಲ ಅದನ್ನು. ನಮ್ಮಲ್ಲಿ ಐವತ್ತೇ ಲಕ್ಷ ರೂಪಾಯಿ ಇಲ್ಲ ಅಂದಾಗ ನಾವು ಎಲ್ಲಿ ಆಸೆ ಬರೋದಾಗ್ತದ? ಅದಕ್ಕಾಗಿ ಇತಿಹಾಸದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಇತಿಹಾಸ ಓದ್ತೀವಲ್ಲ, ಹಾಗೆ ನಮ್ಮಿಬ್ಬರಿಗೆ ನೀವು ಮಾಡಿರಿ. ನಮ್ಮ ವಿಧಾನಸಭೆ ಇದು ಯಾವ ಕಾಲಕ್ಕೆ ನಾವು ವಿಧಾನಸೌಧ ಪ್ರವೇಶ ಆಗಬೇಕು? ನಾವಿಬ್ಬರೂ ಕೂಡ್ಕೊಂಡು ಅಣ್ಣ ತಮ್ಮಂದರ ಭಾವನೆಯಿಂದ ಈ ಭಾಗದ ಸಮಸ್ಯೆಗಳನ್ನು ಎತ್ತಿ ಹಿಡಿತಿದ್ದೇವೆ, ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಶರಣ್ ಪ್ರಕಾಶ್ ಪಾಟೀಲರು ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ, ಅವರು ಕೂಡ ನಮಗೆಲ್ಲ ಬೆನ್ನೆಲುಬಾಗಿ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಎಂ ಐ ಪಾಟೀಲ್ರು ಅಂದ್ರೆ ಪಾಪ ಯಕಾಡಿ ಎಲ್ಲಿ ಲಕ್ಷ್ಯದ ಇಲ್ಲ. ಎಂ ಐ ಪಾಟೀಲರು ಹಳಿ ಮನುಷ್ಯ, ನಾವೆಲ್ಲ ರಾಜಕೀಯದಲ್ಲಿ ಭೀಷ್ಮ ಅಂತ ಕರಿತೀವಿ ಅವ್ರಿಗೆ. ಅವರು ಕೂಡ ಇವತ್ತು ಶಾಸಕರಾಗಿ ಅದು ಯಾವುದೋ ಒಂದು ಸ್ಟೇಟ್ ಲೆವೆಲ್ ಒಂದು ಪೋಸ್ಟ್ ಕೊಟ್ಟರು ಒಲ್ಲಗತ್ತೆ ನಾವು ಬೇರೆ ಕೊಡ್ಬೇಕು, ನಮಗಾರ ಕೊಡ್ರಿ, ಮತ್ತೆ ಯಾರಿಗಾರ ಕೊಡ್ರಿ, ಮತ್ತೆ ಹೋಗಲ್ಲ. ಒಲ್ಲಂದ್ರೆ ಏನು ಮಾಡೋದಲ್ಲ ಅದು. ಎಲ್ಲ ಶರಣ್ ಪ್ರಕಾಶ್ ಪಾಟೀಲರು, ಪ್ರಿಯಾಂಕ್ ಖರ್ಗೆ ಅವರು ಕೂಡ ಈ ಭಾಗದಲ್ಲಿ ಬಿ ಆರ್ ಪಾಟೀಲ್ ಅಂದ್ರೆ ಮುಖ್ಯಮಂತ್ರಿ ಇದ್ದಂಗೆ ನಮಗೆ, ಸಿದ್ದರಾಮಯ್ಯ ಅಂದ್ರೆ ನೀನೇ ನಮಗೆ. ನೀವೆಲ್ಲ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿಗಳು. ನಿಮಗೆಲ್ಲ ಈಗ ನೋಡಿದ್ರೆ ನಮ್ಗೆ ಕೊಲ್ಲೂರು ಮಲ್ಲಪ್ಪಂದು, ದೇವರಾಜ್ ಅರಸಂದು, ಧರ್ಮರಾವ್ ಅಫ್ಜಲ್ಪುರ್ಕರ್ ಅವ್ರದ್ದು ಅಂಥವ್ರ ಹೆಸರು ನೆನಪು ಬರ್ತದೆ. ಈಗ ಅದೇ ರೀತಿಯಲ್ಲಿ ನಮಗೆಲ್ಲ ಎತ್ತಿ ಹಿಡ್ಲಾಕತ್ತಾರಲ್ಲ. ಈಗ ನಮಗೇನು ಮಾಡ್ರಿ, ಹಾಗೆ ಭಾಳ ವರ್ಷ ಹಿಡಿದು ಎಲ್ಲ ಕಾರ್ಯಕರ್ತರು ನಿಮ್ಮ ಹಾದಿ ನೋಡಕತ್ತಾರ, ನಿಮ್ಮ ಕೈ ಮುಗಿದು ಕೇಳಕತ್ತಾರ. ಅವ್ರು ಎಲ್ಲ ಹಾರ ಯಾಕೆ ತರ್ತಾರೆ, ನೀವು ಅವ್ರಿಗೂ ಮಾಡ್ರಿ ನಮಗೂ ಮಾಡ್ರಿ ಅಂತ ಹೇಳಿ ತರ್ಲಕತ್ತಾರ ಅವ್ರು. ಅದಕ್ಕೆ ಐಡೆಂಟಿಫೈ ಮಾಡಿರಿ, ಒಳ್ಳೆಯ ಅವಕಾಶ ಬಂದಿದೆ. ಇನ್ನೂ ನಾಲ್ಕು ವರ್ಷಗಳ ಕಾಲ ಈ ಸರ್ಕಾರ ಇರುತ್ತೆ, ಮುಂದೂ ಕೂಡ ಇದೇ ಸರ್ಕಾರ ಇರ್ತಕ್ಕಂಥ ರೀತಿಯಲ್ಲಿ ನೀವು ಉತ್ತಮವಾದ ಕೆಲಸಗಳು ಮಾಡ್ತಾ ಇದ್ದೀರಿ. ಅದರ ಸಾಮಾಜಿಕ ನ್ಯಾಯಕ್ಕಾಗಿ ಪರಿತಪಿಸ್ತಕ್ಕಂಥವ್ರು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿ ಎಡಬಿಡದೆ ನಿಮ್ಮ ನಿಮ್ಮ ನಿಮ್ಮೊಡನೆ ಇದ್ದು ನಿಮ್ಮ ಬೆನ್ನೆಲುಬಾಗಿ ಕೆಲಸ ಮಾಡ್ತಂಥವ್ರು. ಮತ್ತು ನೀವು ಇನ್ನೊಂದು ಹೇಳಿದ್ರಿ, ಅದು ಕರೆಕ್ಟ್ ಅದ. ಅದು ಮ್ಯಾಲೆ ಬಂದು ಹೀರೋ ಆಗೋದು, ಅಲ್ಲಿ ಹೋಗಿ ಜೀರೋ ಆಗೋದು, ಅದು ಆಗಬಾರ್ದು ರೀ. ನಿಮ್ಮ ಬಳಿ ಬಂದ್ರೆ ಬರ್ಬಿಡ್ಬೇಡ್ರಿ, ನೀವು ಮೊದಲು ತಾನೇ ಸೀದಾ ಆಗ್ತಾರಲ್ಲ ಎಲ್ಲ ಕಡೆ ಸುಮಾರು. ನಾ ಹೇಳ್ದವತ್ತ ನಿಮ್ಮ ಊರಾಗ ಈ ಟೋಪಿ ಇಟ್ಕೊಂಡವ್ರು ಎಲ್ಲರೂ ಕರೆಕ್ಟ್ ಓಟ್ ಹಾಕಿದ್ರೆ ಬಿ ಆರ್ ಪಾಟೀಲ್ ಇಪ್ಪತ್ತೈದು ಸಾವಿರ ಮೇಲೆ ಓಟ್ ಮೇಲೆ ಬರ್ತಾನಂತ ಹೇಳಿದ್ರು. ಊರ ನಂಬಲ್ಲೇ ಓಟ್ ಹಾಕಲ್ಲ, ಅದು ಆಗಬಾರ್ದು. ಅದಕ್ಕಾಗಿ ಅವರೆಲ್ಲ ನೋಡ್ತಾ ಇದ್ದಾರೆ. ವೇದಿಕೆ ಮೇಲೆ ಇದ್ದವ್ರು ನಾವು ಹೆಂಗಿದ್ದೇವೆ, ನಾವು ಹೆಂಗೆ ಕೂಡ್ತೀವಿ ಹಂಗೆ ಅವ್ರನ್ನೂ ಕೂಡ್ಬೇಕಂತ ಅವ್ರಿಗೇನು ಸಿಗ್ತಕ್ಕಂಥ ಸ್ಥಾನಮಾನ ಕೊಡ್ತಕ್ಕಂಥ ಕೆಲಸ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದವರು, ಸಿದ್ದರಾಮಯ್ಯ ಹಿಂದುಳಿದ ವರ್ಗದ ನಾಯಕ, ಅವ ಇಲ್ಲ ಅಂದ್ರೆ ಮುಂದೆ ಹ್ಯಾಂಗಪ್ಪ ಅನ್ನೋ ಚಿಂತೆಯೂ ಕೂಡ ಮಾಡ್ತಾ ಇದ್ದಾರೆ ಕೆಲವು ಜನ. ಅಂಥವ್ರಿಗೆ ಹುಟ್ಟಿ ಬರ್ಬೇಕಲ್ಲ ಮುಂದೆ. ಅದಕ್ಕೆ ಇದ್ದಿದ್ರಾಗೆ ವೇದಿಕೆ ಇದ್ದಂಥವ್ರಿಗೆ ಎಲ್ಲರಿಗೂ ಅವಕಾಶಗಳು ಕೊಡ್ರಿ, ಇವ್ರಿಗೂ ಎಲ್ಲ ಅವಕಾಶಗಳು ಕೊಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಜಗದೇವ ಗುತ್ತೇದಾರರು ನಾವು ಕೂಡ ಘನತೆ ಗೌರವ ತಕ್ಕಂತೆ ಪಕ್ಷಕ್ಕೆ ಶಕ್ತಿ ಬರ್ತಕ್ಕಂಥ ರೀತಿಯಲ್ಲಿ ಇಡೀ ನಿಮ್ಮೆಲ್ಲರಿಗೆ ಘನತೆ ಗೌರವದಿಂದ ಯಾವುದೇ ಚ್ಯುತಿ ಬರಲಾರಂಥ ರೀತಿಯಲ್ಲಿ ನಿಮ್ಮ ಮನೆಯ ಒಂದು ಏನಂತ ಹೇಳ್ಬೇಕು, ಮನೆಯ ಇದು ವಯಸ್ಸಾಗ್ಯದಲ್ಲ, ಹೆಂಗೆ ಹೇಳಿ ಮಗ ಅಂತ ಹೇಳಿ. ಹಿರಿಯ ಹಿರಿಯವರಾಗಿ ನಿಮ್ಮ ಮನೆಯವರ ಒಂದು ಕೂಲಿ ಕೆಲಸದ ರೀತಿಯಲ್ಲಿ ನಾವು ಉತ್ತಮವಾದಂಥ ಕೆಲಸ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ, ಜಗದೇವ ಗುತ್ತೇದಾರಿಗೆ ಒಳ್ಳೆ ಇವತ್ತಿನ ದಿವಸ ನೋಡ್ರಿ, ಏರ್ಪೋರ್ಟ್ಲಿಂದ ನಿಮ್ಮ ಪ್ರೀತಿ ವಿಶ್ವಾಸ ನೋಡಿದ್ರೆ ಇವತ್ತೇ ಗೊತ್ತಾಯ್ತು. ಜಾತ್ರೆ ಶರಣಬಸಪ್ಪನ ಜಾತ್ರೆ ರೂಪದಲ್ಲಿ ನೀವೆಲ್ಲ ಅಲ್ಲಿ ಹಿಡಿದು ಕರ್ಕೊಂಡು ಯಾವ ಪ್ರಕಾರ ಶರಣಬಸವೇಶ್ವರ ರಥ ಹೇಗೆ ಎಳಿತೀರಿ, ಹಂಗೆ ಜಗದೇವ ಗುತ್ತೇದಾರವ್ರ ರಥ ಎಳ್ಕೊಂಡು ಬಂದೀರಿ. ಅದಕ್ಕಾಗಿ ಅದೇ ಪ್ರೀತಿ ವಿಶ್ವಾಸ ನಿಮ್ಮದಿರಲಿ, ನಮ್ಮಿಬ್ಬರ ಪ್ರೀತಿ ವಿಶ್ವಾಸ ವಿಧಾನ ಪರಿಷತ್ತಲ್ಲಿ ಕೂಡ ನಿಮಗೆ ದನಿ ಎತ್ತಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ ನಿಮ್ಮೆಲ್ಲರಿಗೆ ನಮಸ್ಕರಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.